ಈಗಾಗಲೇ ನಮ್ಮ ಸಹೋದ್ಯೋಗಿಗಳ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಏನು 1/7/2022ರಿಂದ 31/7/2024ರ ಮಧ್ಯದ ಅವಧಿಯಲ್ಲಿ ಸುಮಾರು 25 ತಿಂಗಳುಗಳ ಕಾಲ ನಾವೆಲ್ಲರೂ ಕೂಡ ಏಳನೇ ವೇತನ ಆಯೋಗದ ಸೌಲಭ್ಯವನ್ನು ಪಡೆಯುವಂತಹ ನಿಟ್ಟಿನಲ್ಲಿ ಸೇವೆ ಸಲ್ಲಿಸಿದರೂ ಕೂಡ ನಿವೃತ್ತಿ ಹೊಂದಿ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಈ 25 ತಿಂಗಳ ಮಧ್ಯದಲ್ಲಿ ನಿವೃತ್ತರಾದವರಿಗೆ ಹಣಕಾಸಿನ ದೃಷ್ಟಿಯಿಂದ ಬಹಳಷ್ಟು ಹಾನಿಯಾಗಿದೆ. ಒಬ್ಬ ಡಿ ದರ್ಜೆ ನೌಕರರನ್ನ ಉದಾಹರಣೆಯನ್ನು ತೆಗೆದುಕೊಂಡ್ರೆ ಸುಮಾರು 8 ಲಕ್ಷ ರೂಪಾಯಿ, 8ರಿಂದ 10 ಲಕ್ಷ ರೂಪಾಯಿ ವ್ಯತ್ಯಾಸ ಬರ್ತದೆ. ಅದೇ ರೀತಿ ಕ್ಲಾಸ್ 1 ಆಫೀಸರ್ ತೆಗೆದುಕೊಂಡ್ರೆ 20 ಲಕ್ಷದವರೆಗೂ ವ್ಯತ್ಯಾಸ ಬರ್ತದೆ. ಸಾಮಾನ್ಯವಾಗಿ ಈಗ 50,000 ಬೇಸಿಕ್ ಅನ್ನ ತೆಗೆದುಕೊಳ್ಳತಕ್ಕಂಥವರಿಗೆ 10 ಲಕ್ಷ ರೂಪಾಯಿ ವ್ಯತ್ಯಾಸ ಆಗ್ತದೆ, ಹಣಕಾಸಿನ ವ್ಯತ್ಯಾಸ ಈ ಆರನೇ ವೇತನದಲ್ಲಿ ಮತ್ತು ಏಳನೇ ವೇತನದಲ್ಲಿ. ಇಲ್ಲಿ ಈಗಾಗಲೇ ನೀವು ಸೇವೆಯಲ್ಲಿರುವವರಿಗೆ ಅವರಿಗೆ ಏಳನೇ ವೇತನ ಈ ಆಗಸ್ಟ್ ತಿಂಗಳಿಂದ ಕೊಟ್ಟರು ಕೂಡ, ನಾವು ಆ ಅವಧಿಯಲ್ಲಿ ಕೆಲಸ ಮಾಡಿದ್ರು ಕೂಡ ನಾವು ಅದರಿಂದ ವಂಚಿತರಾಗಿ ಮನೆಗೆ ಹೋದಂತ ಸಂದರ್ಭದಲ್ಲಿ ಆರ್ಥಿಕ ನಷ್ಟದ ಹೊರೆಯನ್ನು ಹೊತ್ಕೊಂಡ ಹೋಗ್ಬೇಕಾಗ್ತದೆ. ಅದಕ್ಕೆ ಸರ್ಕಾರ ಮನಸ್ಸು ಮಾಡಿ ಈ ನಮ್ಮ ಹಕ್ಕೊತ್ತಾಯನ್ನ, ಬೇಡಿಕೆ ಅಲ್ಲ ಇದು, ನಮ್ಮ ನಿವೃತ್ತ ನೌಕರರ ಹಕ್ಕೊತ್ತಾಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದನ್ನ ಆದಷ್ಟು ಬೇಗನೆ ನಾವು ನಮ್ಮ ಮನವಿಯನ್ನ ಸ್ವೀಕರಿಸಿ ಯಥಾವತ್ತಾಗಿ ಹಣಕಾಸಿನ ಸೌಲಭ್ಯವನ್ನು ಒದಗಿಸಿಕೊಡಬೇಕು ಅಂತ ತಿಳ್ಕೊಂಡು ನಾನು ಮತ್ತೊಮ್ಮೆ ಮನವಿ ಮಾಡಿಕೊಳ್ತಾ ಇದ್ದೇನೆ.